ಕುಮಾರಿ ಶುಭಸ್ಮಿತ ಮುಂದಾಳತ್ವದ ಮಹಿಳಾ ಸಮಾಜ ಶಾಲೆಯ ಬಾಲಕಿಯರು. ಕುಮಾರಿ ಅರ್ಫಾ ಕೋನೈನ್ ಮುಂದಾಳತ್ವದಲ್ಲಿ ಬರ್ತಾ ತಂಡ ಬಿಎಂಎಸ್ ಶಾಲಾ ಬಾಲಕಿಯರು. ಮೊದಲ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ RSI Puneeth CN ಮುಂದಾಳತ್ವದ ಬಿಹಾರ್ ಪೊಲೀಸ್ ತಂಡ. ನಂತರ PSI Hemant Kumar ಮುಂದಾಳತ್ವದ ನಾಗರಿಕ ಪೊಲೀಸ್ ತಂಡ. ಎಲ್ಲ ತಂಡಗಳು ಜೋರ ಚಪ್ಪಾಳೆ ಕೊಡಿ ಪ್ಲೀಸ್. ಗೌರವ ರಕ್ಷೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಮಾನ್ಯ ಸಚಿವರು ಗೌರವ ರಕ್ಷೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಮಹಿಳಾ ಪೊಲೀಸ್ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ WPSI ಭಾರತಿರವರು. ಕುಮಾರ್ ಗೋವಿಂದರಾಜು ಎನ್ ಮುಂದಾಳತ್ವದ ಪುರುಷರ ಗೃಹ ರಕ್ಷಕ ದಳ. ನಂತರ ನಾವು ಕಾಣ್ತಾ ಇದ್ದೇವೆ ಕವಾಯತನ್ನು ಪ್ರಾರಂಭಿಸಲಿಕ್ಕೆ ಮಾನ್ಯ ಸಚಿವರ ಅನುಮತಿಯನ್ನು ಪಡೆದು ಪರೇಡ್ ಕಮಾಂಡರ್ ತಮ್ಮ ಸ್ವಸ್ಥಾನಕ್ಕೆ ತೆರಳ್ತಾ ಇದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಆಕರ್ಷಕ ಜಿಲ್ಲಾ ಮಟ್ಟದ ಪರೇಡ್ ಪ್ರಾರಂಭ.
ನಿಕಟ ಕ್ರಮ ಪರೇಡ್ ಭುಜ ಶಸ್ತ್ರ ಪರೇಡ್ ಮಾರ್ಗವಾಗಿ ಬಲಕ್ಕೆ ತಿರುಗಲು ಮೂರಲ್ಲಿ ಮೂರಂತೆ.
ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ಮಾನ್ಯ ಅಕ್ರಮ್ ಪಾಷಾ ಸಾಹೇಬರ ನಿರ್ದೇಶನದಂತೆ, ಮಾನ್ಯ SP ಸಾಹೇಬರ ಮಾರ್ಗದರ್ಶನದಲ್ಲಿ ಪರೇಡ್ ಕಮಾಂಡರ್ ಸ್ಕೌಟ್ಸ್ ಎಎ ಶಾಲೆ ಲಿಖಿತ್ ಮುಂದಾಳತ್ವದಲ್ಲಿ. ನಂತರ ನಾವು ಕಾಣ್ತಾ ಇದ್ದೇವೆ, ನಾಗರಿಕ ಪೊಲೀಸ್ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ PSI Hemant Kumar. AA ಶಾಲೆಯ ಪಬ್ಲಿಕ್ ಶಾಲೆಯನ್ನ ಸ್ಕೌಟ್ಸ್ ಅನ್ನು ಮುನ್ನಡೆಸ್ತಾರೆ ಕುಮಾರ್ ಲಿಖಿತ್. ನಂತರ ನಾವು ನೋಡ್ತಾ ಇದ್ದೇವೆ, ಮಹಿಳಾ ಪೊಲೀಸ್ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ WPSI ಭಾರತಿರವರು. ಹಾಗೆ ಆಕ್ಸ್ಫರ್ಡ್ ಬುಲ್ಬುಲ್ ಶಾಲಾ ತಂಡವನ್ನು ಸಹ ಹಿಂಬಾದಿಯ ಸಾಲಲ್ಲಿ ಕಾಣ್ತಾ ಇದ್ದೇವೆ ಸಾಲಿಯ ವಿಭಾಗ ಮುಂದಾಳತ್ವದಲ್ಲಿ.
ಧನ್ಯವಾದ. ಪರೇಡ್ ಕಮಾಂಡರ್ ಅವರು ಕುಗ್ಗದೆ ಜಗ್ಗದೆ ಭಾರತದ ಪ್ರಗತಿಯ ಕಡೆಗೆ ನುಗ್ಗಿ ನಡೆ ಮುಂದೆ ಅನ್ನುವ ರೀತಿಯಲ್ಲಿ ನಮ್ಮ ಹೆಮ್ಮೆಯ ಪರೇಡ್ ಪ್ರಾರಂಭವಾಗಿದೆ. ನಂತರ ನಾವು ಕಾಣ್ತೇವೆ ಕುಮಾರ್ ಗೌತಮ್ ರಾಜ್ ಮುಂದಾಳತ್ವದ 10th Karnataka Battalion NCC Boys College. Suvarna Central ಶಾಲಾ ಬಾಲಕಿಯರ ತಂಡವನ್ನು ಮುನ್ನಡೆಸ್ತಾ ಇದ್ದಾಳೆ ಕುಮಾರಿ ವೈಷ್ಣವಿ ಶ್ರೀ ಗೌರಿ. ಎಲ್ಲ ತಂಡವನ್ನು ಚಪ್ಪಾಳೆ ಕೊಡಿ ಪ್ಲೀಸ್ ಎಲ್ಲರಿಗೂ. ನಂತರ ನಾವು ಕಾಣ್ತೇವೆ ಕುಮಾರಿ ಮೇಘನ ಮುಂದಾಳತ್ವದಲ್ಲಿ ಭಾರತ್ ಸೇವಾದಳ ಬಾಲಕಿಯರ ತಂಡ ಎಇಎಸ್ ಶಾಲೆ. ನಂತರದ ತಂಡ ನಿಶಾಂತ್ ಕುಮಾರ್ ಎಂಆರ್ ಮುಂದಾಳತ್ವದ ಶ್ರೀ ಆರ್ವಿ ಇಂಟರ್ನ್ಯಾಷನಲ್ ಶಾಲಾ ಬಾಲಕರು. ನಂತರ ತಂಡ ಕುಮಾರ್ ಲಿಖಿತ್ ಮುಂದಾಳದ ಎಇಎಸ್ ಶಾಲೆಯ ಸ್ಕೌಟ್ಸ್. ನಂತರ ತಂಡ ಕುಮಾರಿ ಸಾನಿಯಾ ವಿಭಾ ಮುಂದಾಳ. ಚಪ್ಪಾಳೆ, ಚಪ್ಪಾಳೆ ಪ್ಲೀಸ್. ನಂತರದ ತಂಡ ಮೊಹಮ್ಮದ್ ಮೋವಿತ್ ಮುಂದಾಳತ್ವದ ಗೋಕುಲ್ ಪ್ರೌಢಶಾಲಾ ಬಾಲಕರು. ನಂತರ ನಾವು ಕಾಣ್ತೇವೆ ರಾಜೇಶ್ ಎಂಆರ್ ಭಾರತ್ ಸೇವಾದಳ ಆನಂದಮೂರ್ತಿ ಶಾಲೆಯನ್ನು ಮುನ್ನಡೆಸ್ತಾ ಇದ್ದಾನೆ. ನಂತರದ ತಂಡ ಸುಭಾಷ್ ವಿ, ಜಿಲ್ಲಾ ಯುವ ಸಬಲೀಕರಣ ಮತ್ತು ಕ್ರೀಡಾ ವಸತಿ ಶಾಲೆ ಮಕ್ಕಳು ಡಿವೈಎಸ್ ಸುಭಾಷ್ ವಿ ನೇತೃತ್ವದಲ್ಲಿ. ನಂತರದ ತಂಡ ಸುಭಾಷ್ ಶಾಲೆಯ ಸ್ಕೌಟ್ಸ್ ತಂಡವನ್ನು ಮುನ್ನಡೆಸ್ತಾನೆ ಧನುಷ್. ನಂತರ ನಾವು ಕಾಣ್ತಾ ಇದ್ದೇವೆ, last but not the least, ನಮಗೆ ಅನುಕಂಪ ಬೇಕಾಗಿಲ್ಲ, ನಮಗೆ ಅವಕಾಶ ಕೊಡಿ, ನಾವು ಸಹ ಸಾಧಿಸಿ ತೋರಿಸ್ತೇವೆ ಅನ್ನೋ ನಿಟ್ಟಿನಲ್ಲಿ ವಿಶೇಷ ಅಗತ್ಯವುಳ್ಳ ಮಕ್ಕಳ ಶಾಲೆ ಅಂತರಗಂಗಾ ವಿದ್ಯಾಸಂಸ್ಥೆಯ ಮಕ್ಕಳನ್ನ ಮುನ್ನಡೆಸ್ತಾ ಇದ್ದಾರೆ ತಂಡವನ್ನ ಕುಮಾರ ಮುರಳಿ. ಜೋರಾದ ಚಪ್ಪಾಳೆ ಪ್ಲೀಸ್. ಎಲ್ಲ 20 ಪಥಸಂಚಲನ ತಂಡಗಳಿಗೆ ಪ್ಲೀಸ್. ನಮ್ಮ ಪ್ಲಟೂನ್ಸ್ ನಮ್ಮ ಹೆಮ್ಮೆ. ಆಕರ್ಷಕ ವಾದ್ಯ ನುಡಿಸ್ತಾ ಇದ್ದಾರೆ, ಸೊಬಗನ್ನ ಹೆಚ್ಚಿಗೆ ಮಾಡ್ತಾ ಇದ್ದಾರೆ.
MR M Shivanand ARSI DR police ವಾದ್ಯವೃಂದದ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಜೊತೆಗೆ ಮಹಿಳಾ ಸಮಾಜ ಮಕ್ಕಳ ವಾದ್ಯ.